ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಹೇಳಿದ್ದೀನಿ. ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು 9ನೇ ತಾರೀಕು ಬ್ಯಾಚು, ಅಂದರೆ ಮುಂದಿನ ಶುಕ್ರವಾರದ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, it's easy. ಇವತ್ತಂತೂ ಮಾರ್ಕೆಟ್ ತುಂಬ ಈಸಿ ಮಾರ್ಕೆಟು. I guess ನಿನ್ನೆ ನಾನು ಟ್ರೇಡ್ ನೋಡಿಲ್ಲ, ಸೊ ನಿನ್ನೆ ಕಂಪ್ಲೀಟ್ ಸೈಡ್ ವೈಸ್ ಇದೆ ಮಾರ್ಕೆಟು, that's okay. So ಇವತ್ತಿಂದು ನೀವು ನೋಡೋದಾದರೆ ತುಂಬ ಈಸಿ ಮಾರ್ಕೆಟ್. ತುಂಬ ಮೆಸೇಜಸ್ಗಳಿಗೆ ರಿಪ್ಲೈ ಮಾಡಿದ್ದೀನಿ, ನೋಡ್ಕೊಳ್ಳಿ. ಸೊ ತುಂಬ ಜನ ವೆರಿ ಗುಡ್ ಪ್ರಾಫಿಟ್ ಮಾಡ್ಕೊಂಡಿದ್ದೀರಾ. ಸೊ ನಾನು ಕೂಡ ಅದೇ ರೀತಿ ಪ್ರಾಫಿಟ್ ಮಾಡಿದ್ದೀನಿ. ಸೊ ಎಲ್ಲಿ ಮಾಡಿದ್ದೀನಿ ಹೇಗೆ, let's see the my profit or loss <coughs> done for the day. 2 trades ಮಾಡಿದ್ದೀನಿ. ಸೊ ಒಂದು ಟ್ರೇಡು ಪ್ರೀಮಿಯಮ್ ಅಷ್ಟು ಫಾಸ್ಟ್ ಮೂವ್ ಆಗ್ತಿಲ್ಲ, ಬಟ್ ನಾನು ಎಕ್ಸಿಟ್ ಆದಮೇಲೆ ಒಳ್ಳೆ ಪ್ರೀಮಿಯಮ್ ಮೂವ್ ಆಗಿದೆ ಅದು. ಸೊ ಒಂದರಲ್ಲಿ ಒಂದು ಸ್ವಲ್ಪ ಅಮೌಂಟು, ಇನ್ನೊಂದರಲ್ಲಿ ಒಂದು ಒಳ್ಳೆ ರಿಟ್ರೇಸ್ಮೆಂಟು. ಸೊ ಎರಡು ಸೇರಿ ಒಳ್ಳೆ ಪ್ರಾಫಿಟ್ ಮಾಡ್ಕೊಂಡಿದ್ದೀನಿ, ಹ್ಯಾಪಿ. ಸೊ ನೀವು ಕೂಡ ಅಷ್ಟೇ ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಈಸಿ ಆಗುತ್ತೆ ಮಾರ್ಕೆಟು. ಎಲ್ಲಿ ತನಕ ನೀವು ಕಲಿಯೋ ಕಡೆ ಫೋಕಸ್ ಮಾಡಲ್ಲ, you always feel difficult in stock market, ಓಕೆನಾ? So because market nature dynamics ಅರ್ಥ ಆದರೆ ನಿಮಗೂ ಕೂಡ ಮಾರ್ಕೆಟಲ್ಲಿ ಕಲಿಯೋದು ಕೂಡ ಈಸಿ ಆಗುತ್ತೆ. ಸೊ ಎಲ್ಲಿ ತನಕ ನೀವು ಅದನ್ನು ನೇಚರ್ ಆ್ಯಂಡ್ ಡೈನಮಿಕ್ಸ್ ಅರ್ಥ ಮಾಡ್ಕೊಳ್ಳಲ್ಲ, ಅಲ್ಲಿ ತನಕ ನಿಮಗೆ ಸೊ ಕಲೀಲಿಕ್ಕೆ ಕಷ್ಟ ಆಗುತ್ತೆ. Let's refresh it. So close the portal. And ಇವತ್ತು ಸ್ಯಾಡ್ ಥಿಂಗ್ ಏನಂದರೆ, ಸೊ XMಲ್ಲಿ ಇದು ಗೋಲ್ಡ್ ಕ್ಲೋಸ್ ಅಂತ ತೋರಿಸ್ತಿದೆ, ಬಟ್ ಗೋಲ್ಡ್ ವರ್ಕ್ ಆಗ್ತಿದೆ. ಆದರೆ ಬೇರೆ ಬ್ರೋಕರ್ಗಳಲ್ಲಿ ಇರುತ್ತೆ ಅದು. ಬಟ್ XM ಇವ್ರದ್ದು US ಅವ್ರದ್ದಾಗಿರೋದ್ರಿಂದ ಮೇ ಬಿ ಇವತ್ತು ಕೂಡ ಕ್ಲೋಸ್ಡ್ ಅಂತಲೇ ತೋರಿಸ್ತಾ ಇದೆ. I don't know why, ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಇವತ್ತು ಗೋಲ್ಡಲ್ಲಿ ಕೂಡ ಒಳ್ಳೆ ಮೂಮೆಂಟ್ಸ್ ಮಿಸ್ ಆಯ್ತು ನನಗೆ ಆ್ಯಕ್ಚುಲಿ. ಕಂಪೇರ್ ಟು ನಿಫ್ಟಿದು ಮೂಮೆಂಟ್ಗಿಂತ ಮುಂಚೆನೂ ಗೋಲ್ಡಲ್ಲಿ ಒಳ್ಳೆ ಮೂಮೆಂಟ್ ಇತ್ತು ಇವತ್ತು. ಬಟ್ XM portal closed ಅಂತ ತೋರಿಸ್ತಿದ್ದಾಗ ಎಲ್ಲಿಂದ ಟ್ರೇಡ್ ಮಾಡ್ತೀರಾ? ಟ್ರೇಡ್ ಮಾಡೋದು ಡಿಫಿಕಲ್ಟ್ ಅಲ್ವಾ? ಸೊ ಹಾಗಾಗಿ ಇವತ್ತು XMಲ್ಲಿ ನೋ ಟ್ರೇಡ್ಸ್ ಅಂದ್ಕೊಳ್ತೀನಿ. ಇವತ್ತು US ಮಾರ್ಕೆಟಲ್ಲಿ ಮೇ ಬಿ ಸಂಜೆ ಏನಾದರೂ US market open ಆದರೆ ನೋಡಬೇಕು, ಅದರ್ವೈಸ್ ಗೋಲ್ಡ್ ಅಂತೂ ಇವತ್ತು ತೋರಿಸ್ತಿಲ್ಲ. ಓಕೆ, ಏನು ಮಾಡೋಕ್ಕಾಗಲ್ಲ, because XNXಲ್ಲಿ ಲೈವ್ ಇದೆ, ಅಂದರೆ XNXಲ್ಲಿ ಮಾರ್ಕೆಟ್ ವರ್ಕ್ ಆಗ್ತಿದೆ. XNXಲ್ಲಿ ಈ ಥರ XM ಥರ ಕ್ಲೋಸಿಂಗ್ ಎಲ್ಲ ಇರೋದಿಲ್ಲ, because ಅವರು ಬಂದು ಸೈಪ್ರಸ್ ಕಂಟ್ರಿಯಿಂದ ಆಪ್ರೇಟ್ ಮಾಡೋದ್ರಿಂದ ಅವ್ರಿಗೆ ಇವ್ಯಾವುದು ಅಪ್ಲಿಕೇಬಲ್ ಆಗೋದಿಲ್ಲ. ಇದು ಬಂದು US ಅಲ್ಲಿಂದ ಆಪ್ರೇಟ್ ಆಗುತ್ತೆ XM. So ಹಾಗಾಗಿ US major ಹಾಲಿಡೇಸ್ನ ಇವರು ಕ್ಯಾಚಪ್ ಮಾಡ್ತಾರೆ. ಸೊ ಇವತ್ತಿಂದು ಪ್ರಾಫಿಟ್ ಎಲ್ಲಾಯಿತು, ಹೇಗಾಯಿತು ಅನ್ನೋದು ನೀವು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ತುಂಬ ಸಿಂಪಲ್ಲು. ಸೊ ಮಾರ್ಕೆಟ್ ಕ್ಲಿಯರಾಗಿ ಹೇಳಿದೆ. Market if it is an students ಕೇಳಿದೆ, if it is an flattish open, wait for market to breakout. Because continuous ಆಗಿ ಮಾರ್ಕೆಟ್ ಏನು ಮಾಡಿದೆ, ಬುಲಿಶ್ ಸ್ಲೋ ಫ್ಲಾಗ್. ಇದನ್ನೇನು ಇನ್ನೊಂದು ಏನಂತ ಕರೀತಾರೆ ನಿಮಗೆ ಆ್ಯಕ್ಚುಲಿ ಇದರಲ್ಲಿ ಪ್ಯಾಟ್ರನ್ ಒಂದು ನೀವು ಐಡೆಂಟಿಫೈ ಮಾಡೋದಾದರೆ ಪೋಲ್ ಫ್ಲಾಗ್, ಓಕೆನಾ? So flag is breakout. So breakout ಆಗಿದೆ ಅಂದರೆ ಮಾರ್ಕೆಟ್ is an bullish ಅಂತ. ಸೊ ಇದು ಒಂದು ಪ್ಯಾಟ್ರನ್ ಇರುತ್ತೆ ಆ್ಯಕ್ಚುಲಿ. ಅದನ್ನು ನಾನೇನು ಹೆಚ್ಚಿಗೆ ಯೂಸ್ ಮಾಡೋದಿಲ್ಲ, because ಸಿಂಪಲಾಗಿ ನೋಡಿದ್ರೇ ಗೊತ್ತಾಗುತ್ತೆ ಹೈಯರ್ ಟೈಮ್ ಫ್ರೇಮ ಮಾರ್ಕೆಟಲ್ಲಿ ಪೋಲ್ ಆಗ್ತಿದೆ ಫ್ಲಾಗ್ ಆಗ್ತಿದೆ ಅಂತ. ಸೊ ಫಸ್ಟು ಒಂದು 15 ನಿಮಿಷ ಯೂಶ್ವಲಿ ನಾನು ಟ್ರೇಡ್ ಮಾಡೋದಿಲ್ಲ, ವೆಯ್ಟ್ ಮಾಡ್ತಿದ್ದೆ. ಫಸ್ಟ್ 15 ನಿಮಿಷಕ್ಕೆ ಮಾರ್ಕೆಟ್ ಲೋನು ಮಾಡ್ತು, ಪ್ಲಸ್ಸು ಪ್ರೀವಿಯಸ್ ಡೇ ನಿನ್ನೆ ಲೋಗೆ ಬಂದು ಅಲ್ಲಿಂದ ನಿನ್ನೆ ಹೈ ಕೂಡ ಬಂತು ಮಾರ್ಕೆಟ್ ವಿತಿನ್ 15 ನಿಮಿಷದಲ್ಲಿ. It means ಮಾರ್ಕೆಟಲ್ಲಿ it's showing ಬುಲಿಶ್ನೆಸ್. ಸೊ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ ಒಂದು ರಿಟ್ರೇಸ್ಮೆಂಟ್ ಕೊಡುತ್ತಾ ಅಂತ. ಸೊ ರಿಟ್ರೇಸ್ಮೆಂಟ್ ಅಷ್ಟೇನು ಫಾಸ್ಟಾಗಿ ಬರಲಿಲ್ಲ ನನಗೆ. ಇಲ್ಲೊಂದು ಸ್ಮಾಲ್ ಕ್ಯಾಂಡಲ್ ಆಯಿತು. ಸೊ ಇಲ್ಲಿ 23%ಗೆ ಬರುತ್ತೇನೋ ಅಂತ ವೆಯ್ಟ್ ಮಾಡ್ತಿದ್ದೆ, 23%ಗೆ ಬರಲಿಲ್ಲ ಮಾರ್ಕೆಟು. ಸೊ ಬಟ್ ಇಲ್ಲಿಂದಲೇ ಒಂದು ಟ್ರೇಡ್ ಎತ್ಕೊಂಡೆ ನಾನು ರಿಟರ್ನ್ ಆಗಬೇಕಾದ್ರೆ. ಸೊ ಇಲ್ಲಿಗೆ ಬರೋಷ್ಟರಲ್ಲಿ ನಾನು ಎಕ್ಸಿಟ್ ಕೂಡ ಆದೆ ಮಾರ್ಕೆಟಲ್ಲಿ. ಬಟ್ ಅದಾದಮೇಲೆ ವೆರಿ ಫಾಸ್ಟ್ ಮೂವ್ಮೆಂಟ್ ಆಯಿತು. ನಾನೊಂದು 6-7 ಪಾಯಿಂಟ್ಸ್ಗೆ ಎಕ್ಸಿಟ್ ಆದೆ. ಅದನ್ನ ಕಾನ್ಫಿಡೆನ್ಸ್ ಇಲ್ಲ, ಆಲ್ ಟೈಮ್ ಹೈ ನಿಯರ್ ಇದೆ, ಮಾರ್ಕೆಟು ಸ್ಲೋ ಆಗ್ಬೋದು, ಫ್ರೈಡೇ ಕೂಡ ಇದೆ ಹಾಗಾಗಿ ಅಂತ. Then very simple second trade ಏನು ನೋಡಿದರೆ ಅದು very easy trade. Market sharp upside, this is the pull back. So pull back like ಎಕ್ಸಾಕ್ಟಾಗಿ sometime ಏನಾಗುತ್ತೆ ಅಂದರೆ ಇಷ್ಟು ಶಾರ್ಪ್ ಅಪ್ಸೈಡ್ ಮೂವ್ ಆದಾಗ ಸಮ್ಟೈಮ್ 23% ತನಕ ಬರೋದಿಲ್ಲ ಮಾರ್ಕೆಟು, ಅದು ಕ್ಲಿಯರಾಗಿ ಗೊತ್ತಿರುತ್ತೆ. ಸೊ ಹಾಗಾಗಿನೇ ನಿಯರ್ 23% ನಾನು ಎತ್ಕೊಂಡೆ, ಇಲ್ಲಿಂದ ಆರಾಮ್ಸೆ 10 ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿದ್ದೀನಿ, ಓಕೆನಾ. ಸೊ ಆ್ಯಂಡ್ ಇವಾಗ ನಿಮಗೆ ಪ್ರೀಮಿಯಂ ಕೂಡ ಏನಾಗಿದೆ, 65 ಆಗಿದೆ. ಅರ್ಲಿಯರ್ 75 ಇತ್ತು, ಇವಾಗ 65 ಆಗಿದೆ. ಸೊ ನಿಮ್ಮ ಲಾಟ್ಸಲ್ಲಿ ಇದು ವೇರಿ ಆಗುತ್ತೆ, ನಿಮ್ಮ ಲಾಟ್ಸಲ್ಲಿ ನೀವು ಏನು ವೇರಿ ಆಗುತ್ತೆ ಅದನ್ನು ನೀವು ಮ್ಯಾಚ್ ಮಾಡ್ಕೊಳ್ಳಿ, ಓಕೆನಾ. ಸೊ ಲಾಟ್ಸಲ್ಲಿ ನಿಮಗೆ ವೇರಿಯೇಷನ್ ಎಲ್ಲಿರುತ್ತೆ ಅದನ್ನು ನೀವು ಲಾಟ್ ಸೈಜಲ್ಲಿ ವೇರಿಯೇಷನ್ ಮಾಡ್ಕೊಬೇಕು. ಸೊ ನೀವು ಎಷ್ಟು ಲಾಟ್ ತೊಗೊಳ್ತೀರಾ, ಏನು ತೊಗೊಳ್ತೀರಾ ಅನ್ನೋದನ್ನು. ಸೊ ಅದ್ರ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇರುತ್ತೆ. ಸೊ ಅದಾದಮೇಲೆ ಮತ್ತಿನ್ನು ಟ್ರೇಡ್ ಮಾಡ್ಲಿಕ್ಕೆ ಹೋಗಿಲ್ಲ, because 2 trades enough, all time ಹೈಯಲ್ಲಿದೆ, market ಸ್ಲೋಯಿಶ್ ಕೂಡ ಆಗ್ತಾಯಿದೆ. ಸೊ ಇವಾಗ ನೀವು ಟ್ರೇಡ್ ಮಾಡ್ಬೋದಾ? ಆಲ್ರೆಡಿ ಮೂಮೆಂಟ್ ಮುಗಿದೋಗಿದೆ. ಸೊ ಇಲ್ಲೇ ಮಾರ್ಕೆಟ್ ಸೈಡ್ ವೇಸ್ ಆಗ್ಲೂಬೋದು, ಸ್ವಲ್ಪ ಕೆಳಗಡೆ ಬರ್ಲೂಬೋದು. ಅಂಟಿಲ್ ಅನ್ಲೆಸ್ ಡೇ ಲೋನ ತೆಗೆಯೋವರೆಗೂ ಮಾರ್ಕೆಟಲ್ಲಿ ಫಾಲ್ ಅಂತೂ ಸಿಗೋದಿಲ್ಲ. ಸೊ ಆದಷ್ಟು ಅವಾಯ್ಡ್ ಮಾಡಿ. ನಿಮಗೇನಾದರೂ ಲೈಕ್ ಇವಾಗ ಆಲ್ರೆಡಿ ಟ್ರೇಡ್ ಮಾಡಿ ಪ್ರಾಫಿಟ್ ಮಾಡಿದರೆ just close the system, no more trades. Further ಯಾವುದೇ ಥರ ಟ್ರೇಡ್ ಮಾಡ್ಲಿಕ್ಕೆ ಹೋಗಬೇಡಿ, because side ways ಆಗೋ ಚಾನ್ಸಸ್ ಜಾಸ್ತಿ ಇದೆ ಮಾರ್ಕೆಟು. ಸೊ ನಿಫ್ಟಿಯಲ್ಲಿ ಒಳ್ಳೆ ಮೂಮೆಂಟ್ ಇದೆ ಕಂಪೇರ್ ಟು ಬ್ಯಾಂಕ್ ನಿಫ್ಟಿ ಅಂದ್ಕೊಳ್ತೀನಿ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಅಂಥ ಮೂಮೆಂಟ್ ನಾನೇನು ನೋಡಲಿಲ್ಲ. ಬ್ಯಾಂಕ್ ನಿಫ್ಟಿಯಲ್ಲಿ ಹಾಂ ಎಸ್, ಬ್ಯಾಂಕ್ ನಿಫ್ಟಿ ಸೇಮ್ ನಿಫ್ಟಿ ಥರನೇ ಮೂವ್ ಆಗಿದೆ. ಬಟ್ ಕಂಪೇರ್ ಟು ನಿಫ್ಟಿಯೇ ಪ್ರಕಾರನೇ ಹೇಳೋದಾದರೆ ಬ್ಯಾಂಕ್ ನಿಫ್ಟಿಯಲ್ಲಿ ಸ್ಟಿಲ್ ಲೈಕ್ ಇನ್ನೂ ಪುಲ್ ಬ್ಯಾಕ್ ಲೆವೆಲ್ ತನಕ ಬಂದೇ ಇಲ್ಲ ಮಾರ್ಕೆಟು. ಸೊ ಸ್ಲೋಲಿ ಸ್ಲೋಲಿ ಇದೆ. ಬಟ್ ಬ್ಯಾಂಕ್ ನಿಫ್ಟಿ ಕೂಡ ಸೇಮ್ ನಿಫ್ಟಿಯನ್ನೇ ಮೂವ್ ಆಗಿದೆ. Okay, very good move. Bank ನಿಫ್ಟಿಯಲ್ಲಿ ಕೂಡ ಇವತ್ತು ಒಳ್ಳೆ ಮೂವ್ನ ಕ್ಯಾಪ್ಚರ್ ಮಾಡಿರ್ತಾರೆ, because ಇದೊಂದು ಕ್ಯಾಂಡಲ್ ಇದೆಯಲ್ಲ, ತುಂಬ ಫಾಸ್ಟ್ ಪ್ರೀಮಿಯಂ ಮೂವ್ ಆಗಿರುತ್ತೆ. ಈ ಕ್ಯಾಂಡಲ್ಸ್ಗಳಲ್ಲಿ, ಈ ಥರದ ಕ್ಯಾಂಡಲಲ್ಲಿ ವೆರಿ ಫಾಸ್ಟ್ ಪ್ರೀಮಿಯಂ ಮೂವ್ ಆಗಿರುತ್ತೆ. ಇಲ್ಲಿ 3-4 ಕ್ಯಾಂಡಲ್ ಏನು ಮೂವ್ ಆಗಿರಲ್ಲ, ಅದು ಇಷ್ಟು ಇದೊಂದು ಕ್ಯಾಂಡಲ್ ಎತ್ಕೊಂಡು ಹೋಗಿರುತ್ತೆ ಮೇಲಕ್ಕೆ. ಸೊ ನಿಫ್ಟಿಯಲ್ಲಿ ಕೂಡ ಆಗಿದೆ ಅದನ್ನೇ. <laughs> ಎಕ್ಸಿಟ್ ಆದಮೇಲೆ ವೆರಿ ಫಾಸ್ಟ್ ಮೂವ್ಮೆಂಟ್ ಆಯಿತು. But I waited for retracement. ಗೊತ್ತಿತ್ತು ರಿಟ್ರೇಸ್ಮೆಂಟ್ ಬಂದೇ ಬರುತ್ತೆ market, without retracement market move ಆಗಲ್ಲ. So just wait for it retracement ಅಂತ. ಸೊ ಎಕ್ಸಾಕ್ಟಾಗಿ market given retracement, I took a trade, finished. And ತುಂಬ ಜನದ ಮೆಸೇಜ್ ನೋಡಿದೆ, ಇಲ್ಲೇ ಟ್ರೇಡ್ ಮಾಡಿದ್ರಿ ಅಂತ. ನೀವು ಟ್ರೇಡ್ ಮಾಡಿರೋ ಟ್ರೇಡಲ್ಲಿ ನಾನು ಸೆಕೆಂಡ್ ಟ್ರೇಡ್ ಮಾಡಿದ್ದೀನಿ. I guess ತುಂಬ ಜನ ಇಲ್ಲಿ ಡೇ ಹೈನ ಬ್ರೇಕ್ಔಟ್ ಆಗಿ ಈ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಮಾಡಿದ್ದೀರಾ ಅಂತ. I agree, same level ನಾನು ಕೂಡ ಒಂದು ಟ್ರೇಡ್ ಮಾಡಿರೋದು. ಫಸ್ಟ್ ಟ್ರೇಡ್ ಇಲ್ಲಿ ನಾನು ಟ್ರೇಡ್ ಮಾಡಿರೋದು, ಸೆಕೆಂಡ್ ಟ್ರೇಡ್ ನಿಮ್ಮ ಥರನೇ ಇಲ್ಲಿ ಮಾಡಿರೋದು. So both trades are good, ಓಕೆನಾ. ಸೊ ನಿಮಗೆ ಈ ಸರ್ ಇದು ಬೆಟರಾ ಅದು ಬೆಟರಾ ಅಂತ ಕೇಳೋಕ್ಕೆ ಹೋಗ್ಬಿಡಿ. Both are working good, both trades well, ಓಕೆನಾ. ಎರಡರಲ್ಲೂ ಕೂಡ ಒಂದು ಒಳ್ಳೆ ಪ್ರಾಫಿಟ್ ಮಾಡ್ಕೊಳ್ಳೋ ಅಂಥ ದಿನನೇ. ಸೊ ನೀವು ಕೂಡ ಪ್ರಾಫಿಟ್ ಮಾಡ್ಕೊಂಡಿದ್ದೀರಾ, ನಾನು ಮಾಡ್ಕೊಂಡಿದ್ದೀನಿ. Happy weekend. So new year new things.
ಸೊ ನೀವು ಒಂದು ರೆಸೊಲ್ಯೂಷನ್ ಮಾಡ್ಕೊಳ್ಳಿ, ಲೈಕು ನಾನು ಟ್ರೇಡಿಂಗಲ್ಲಿ ಈ ವರ್ಷ ಎಷ್ಟು ಮ್ಯಾಕ್ಸಿಮಮ್ ಕಲಿಯೋಕ್ಕಾಗುತ್ತೆ ಅಷ್ಟು ಕಲಿಯೋಣ. ಸೊ ಕಲಿತ್ರೆ, ಎಷ್ಟು ಕಲಿತ್ರೆ ಅಷ್ಟು ನಿಮಗೆ ಮಾರ್ಕೆಟ್ ಈಸಿ ಆಗ್ತಾ ಹೋಗುತ್ತೆ. ಆ್ಯಂಡ್ ನಿಮಗೆ ತುಂಬ ಇದರಲ್ಲೂ ಹೇಳ್ತೀನಿ, ನನಗೆ ದಯವಿಟ್ಟು ಓಪನ್ ಇಂಟ್ರೆಸ್ಟ್ ಬಗ್ಗೆ ಕ್ವಶನ್ಸ್ಗಳನ್ನ ಕಳಿಸ್ಬೇಡಿ. ನಾನು ಓಪನ್ ಇಂಟ್ರೆಸ್ಟ್ ನೋಡೋದಿಲ್ಲ. ಪ್ರೀಮಿಯಂ ಚಾರ್ಟ್ಗಳನ್ನ ಕಡಿಮೆ ನೋಡ್ತೀನಿ. ಪ್ರೀಮಿಯಂ ಚಾರ್ಟ್ ನೋಡಲ್ಲ ಅಂತಲ್ಲ, ಸೊ ತುಂಬ ಕಡಿಮೆ. ಬಟ್ ಓಪನ್ ಇಂಟ್ರೆಸ್ಟ್ ಝೀರೋ, ನಾನು ಏನೂ ನೋಡೋದಿಲ್ಲ ಓಪನ್ ಇಂಟ್ರೆಸ್ಟು. ನೀವು ದಯವಿಟ್ಟು ಓಪನ್ ಇಂಟ್ರೆಸ್ಟ್ ಬಗ್ಗೆ ಏನೂ ಕೇಳಿ ನನಗೆ ಕಳಿಸ್ಬೇಡಿ, because ನನಗೆ ಅದನ್ನು ನಾನೇ ನೋಡಲ್ಲ ಅಂದರೆ ನಿಮಗೆ ಎಲ್ಲಿಂದ ಅದನ್ನು ಗೈಡ್ ಮಾಡಲಿ? ಸೊ ಹಾಗಾಗಿ ಓಪನ್ ಇಂಟ್ರೆಸ್ಟ್ ಬಗ್ಗೆ ಏನೂ ನನಗೆ ಕಳಿಸ್ಬೇಡಿ. ಇನ್ನು ಉಳಿದಿದ್ದು ಲೈಕ್ ನಿಮಗೆ ಇದ್ರದ್ದು ಏನು ಪ್ರೀಮಿಯಂ ಚಾರ್ಟ್ಸ್ ಇರ್ಬೋದು, ಸ್ಟ್ರೈಕ್ ಪ್ರೈಸ್ ಸೆಲೆಕ್ಷನ್ಸ್ ಇರ್ಬೋದು, ರೆಸ್ಟ್ ಎವ್ರಿಥಿಂಗ್ ಕ್ಲಾಸಲ್ಲೇ ಎಲ್ಲ ಕವರ್ ಆಗಿರುತ್ತೆ. ಓಪನ್ ಇಂಟ್ರೆಸ್ಟ್ ಬಗ್ಗೆ ನಾನು ಕ್ಲಾಸಲ್ಲಿ ಕೂಡ ಗೈಡ್ ಮಾಡೋದಿಲ್ಲ, ಯಾಕೆಂದರೆ ಓಪನ್ ಇಂಟ್ರೆಸ್ಟ್ ನನ್ನ ಬಿಲೀವ್ ಇಷ್ಟೇ. ಅದರಿಂದ ಟ್ರೇಡ್ ಮಾಡೋದು ತುಂಬಾ ಕಷ್ಟ. ಅದರಲ್ಲಿ ಮಿಕ್ಸಡ್ ಕಾಂಟ್ರಾಕ್ಟ್ಸ್ ಇರುತ್ತೆ. ಸುಮ್ಮನೆ ನಿಮಗೆ ಇಲ್ಲಿ ಇಷ್ಟು ಕಾಂಟ್ರಾಕ್ಟ್ಸ್ ಇದೆ, ಇಷ್ಟು ಲ್ಯಾಕ್ಸ್ ಕಾಂಟ್ರಾಕ್ಟ್ಸ್ ಇದೆ ಅನ್ನೋದನ್ನು ಅದ್ರಲ್ಲಿ ತೋರಿಸ್ತಿರುತ್ತೆ. ಬಟ್ ಅದ್ರ ಪ್ರಕಾರ ಸಪೋರ್ಟ್ ರೆಸಿಸ್ಟೆನ್ಸ್ ಕ್ರಿಯೇಟ್ ಆಗೋಲ್ಲ ಮಾರ್ಕೆಟಲ್ಲಿ. So it's a clear cut patterns market run ಆಗೋದು ಬಂದು ಪ್ಯಾಟ್ರನ್ಸಿಂದ, not by anything like ನಿಮಗೆ ಇದೇ ಸಪೋರ್ಟ್ ಇದೆ ರೆಸಿಸ್ಟೆನ್ಸ್ ಅಂತಲ್ಲ. ಈಗ ನಾನು ನಿಮಗೆ ಒಂದು ಪ್ಯಾಟ್ರನ್ ಹೇಳಿದೆ ಇವತ್ತು, same pattern like what you said, pole, this is the flag breakout, ಓಕೆನಾ? ಸೊ ಒಂದು, ಸೊ ಇನ್ನೊಂದು ಕಂಟಿನ್ಯೂಸ್ ಆಗಿ ಮಾರ್ಕೆಟು buying, retracement, pull back, it's a breakout, ಎರಡೂ. ಸೊ ನಿಮಗೆ ಪೋಲ್ ಆ್ಯಂಡ್ ಫ್ಲಾಗರ್ ಅಂತೇಳಿ ಪುಲ್ ಬ್ಯಾಕ್ ರಿಟ್ರೇಸ್ಮೆಂಟ್ ಅಂತಾರೆ. ಹೈಯರ್ ಟೈಮ್ ಫ್ರೇಮ್ ಏನು ಹೇಳ್ತಿದೆ, it's a easy to trade. So ನಿಮಗೆ ಹೈಯರ್ ಟೈಮ್ ಫ್ರೇಮ್ ಏನು ಹೇಳುತ್ತೆ ಅದ್ರ ಮೇಲೆ ಮಾರ್ಕೆಟ್ ನೇಚರ್ ಡೈನಾಮಿಕ್ಸ್ ರನ್ ಆಗೋದು. ಸೊ ಹೈಯರ್ ಟೈಮ್ ಫ್ರೇಮ್ ನೋಡಿ ಟ್ರೇಡ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಆಲ್ವೇಸ್ ನಿಮಗೆ ಮಾರ್ಕೆಟ್ ಈಸಿ ಆಗುತ್ತೆ, ಓಕೆನಾ? ಓಕೆ, ಕಲಿಬೇಕು ಅನ್ನೋರು 9ನೇ ತಾರೀಕು ಬ್ಯಾಚ್ನ ಜಾಯ್ನ್ ಹಾಕೊಳ್ಳಿರಿ. Thank you all, happy weekend.